ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ -01. ಜೀವನ ಮರಣಗಳು ನಾಲಿಗೆಯ ವಶ. ಜ್ಞಾನೋಕ್ತಿ 18:21. ನಾಲಿಗೆಯ ಪ್ರಭಾವ ನಮ್ಮ ಬೇರೆ ಎಲ್ಲ ಅಂಗಗಳ ಒಟ್ಟು ಸಾಮರ್ಥ್ಯಕ್ಕಿಂತ ಅಧಿಕವಾಗಿರುವುದು. ಆದುದರಿಂದ ಕರ್ತನ ಜನರು ನಾಲಿಗೆಯನ್ನು ಸ್ವಾಧೀನದಲ್ಲಿಟ್ಟುಕೊಳ್ಳುವುದು ಬಹಳ ಪ್ರಾಮುಖ್ಯವಾದ ಕಾರ್ಯ. ಹೀಗೆ ತಮ್ಮ ಮರ್ತ್ಯ ದೇಹಗಳನ್ನು ಕ್ರಿಸ್ತನ ಸೇವೆಯಲ್ಲಿ ತೊಡಗಿಸುವುದು ಯುಕ್ತವಾಗಿದೆ. ಪ್ರೀತಿ, ಸಹಾಯ ಮತ್ತು ಕರುಣೆಯಿಂದ ಕೂಡಿದ ಮಾತುಗಳು ಎಷ್ಟು ಉಪಯುಕ್ತವಾಗಿರುವವೆಂದರೆ, ಇಂತಹ ಮಾತುಗಳು ಮಾನವ ಜೀವಿತದ ಪಥವನ್ನೇ ಬದಲಾಯಿಸಿರುವುದು. ಒಂದು ರಾಷ್ಟ್ರದ ಭವಿಷ್ಯ ರೂಪಿಸುವುದಕ್ಕೆ ಈ ಮಾತುಗಳು ಸಾಧಕವಾಗಿವೆ. ಅದರಂತೆ ಕೆಟ್ಟ ಮಾತುಗಳು, ನಿಷ್ಕರುಣೆಯ ಮಾತುಗಳು, ಆರೋಪದ ಮಾತುಗಳು ಅನ್ಯಾಯವನ್ನು ಮಾಡುವುದಲ್ಲದೆ ಆ ಮನುಷ್ಯನ ಗುಣವನ್ನೇ ನಾಶಮಾಡುತ್ತದೆ. ಅಪೋಸ್ತಲನು ಹೇಳುವಂತೆ ಮೊದಲು ಇದನ್ನು ತಾನೇ ನರಕದಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ ಪ್ರಪಂಚವೆಂಬ ಚಕ್ರಕ್ಕೆ ಬೆಂಕಿ ಹಚ್ಚುತ್ತದೆ. ಕೋಪ, ಕಲಹ, ವೈರತ್ವಗಳನ್ನು ಸೃಷ್ಟಿಸಿ ಮೊದಲು ಇದನ್ನು ಯೋಚಿಸಿರಲಿಲ್ಲ. ಇದೇನು ಆಶ್ಚರ್ಯವಲ್ಲ, ಈ ನಾಲಿಗೆಗಳು ತಾನೇ ನರಕದಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ ಅಂದರೆ ಎರಡನೇ ಮರಣಕ್ಕೆ ಕೊಂಡೊಯ್ಯುತ್ತದೆ. ರಿಪ್ರಿಂಟ್ 2447.
ನಮಸ್ಕಾರ, ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ತುಂಬಾ ಇಂಟ್ರೆಸ್ಟಿಂಗ್ ಆದ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ನಾಲಿಗೆಯ ಶಕ್ತಿ. ನಾವಿವತ್ತು ನೋಡ್ತಿರೋದು ಡೈಲಿ ಹೆವೆನ್ಲಿ ಮನ್ನಾ ಆಗಸ್ಟ್ -1 ಅನ್ನೋ ಒಂದು ಚಿಂತನೆಯನ್ನ. ಇದು ಮುಖ್ಯವಾಗಿ ಜ್ಞಾನೋಕ್ತಿಗಳು ಪುಸ್ತಕದ 18ನೇ ಅಧ್ಯಾಯ 21ನೇ ವಚನದ ಮೇಲೆ ಫೋಕಸ್ ಮಾಡುತ್ತೆ.
ಹೌದು.
ಆ ವಚನ ಆಕ್ಚುಲಿ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ನೋಡಿ. ನಾಲಿಗೆಯ ವಶದಲ್ಲಿ ಮರಣವೂ ಜೀವವೂ ಇವೆ. ಕೇಳೋಕ್ ಸಿಂಪಲ್ ಅನ್ಸಿದ್ರು ಅಬ್ಬ, ಇದರ ಅರ್ಥ ಇದೆಯಲ್ಲ ತುಂಬಾ ಆಳ ಅಲ್ವಾ? ನಮ್ಮ ಮಾತುಗಳು ಅಕ್ಷರಶಃ ಜೀವ ಕೊಡ್ಬೋದು ಅಥವಾ ತೆಗಿಬೋದು ಕೂಡ ಅನ್ನೋ ಥರ.
ಖಂಡಿತ.
ಸೊ ಈ ಅಧ್ಯಾಯದಲ್ಲಿ ನಮ್ಮ ಮಾತುಗಳ ಈ ಒಂದು ಏನು ದೊಡ್ಡ ಪರಿಣಾಮ ಇದೆಯಲ್ಲ, ಅದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಹಾಗಿದ್ರೆ ಶುರು ಮಾಡೋಣ. ಈ ವಚನವನ್ನೇ ಸ್ವಲ್ಪ ಡೀಪ್ ಆಗಿ ನೋಡೋಣ ಬನ್ನಿ. ಈ ಮೂಲದ ಪ್ರಕಾರ ಈ ನಾಲಿಗೆ ಇದೆಯಲ್ಲ, ಇದರ ಪ್ರಭಾವ ಎಷ್ಟರ ಮಟ್ಟಿಗೆ ದೊಡ್ಡದು ಅಂತ ಹೇಳ್ತಾರೆ.
ಇದೆ. ಏನು ಅಂದ್ರೆ, ಮೂಲ ಹೇಳೋ ಪ್ರಕಾರ ನಮ್ಮ ದೇಹದಲ್ಲಿರೋ ಬೇರೆ ಎಲ್ಲ ಅಂಗಗಳು ಒಟ್ಟಿಗೆ ಸೇರಿ ಏನು ಪರಿಣಾಮ ಬೀರುತ್ತವೋ ಅದಕ್ಕಿಂತ ಹೆಚ್ಚಾಗಿ ಈ ನಮ್ಮ ಚಿಕ್ಕ ನಾಲಿಗೆಯಿಂದಾಗುವ ಪರಿಣಾಮ ಇರುತ್ತಂತೆ.
ಓ, ಹೌದಾ?
ಹೌದು. ಅಂದ್ರೆ ಬೇಸಿಕಲಿ ನಮ್ಮ ಮಾತುಗಳಿಗೆ ನಮ್ಮ ಕೆಲಸಗಳಿಗಿಂತಲೂ ಹೆಚ್ಚು ಶಕ್ತಿ ಇದೆ ಅನ್ನೋ ಹಾಗೆ ಆಯ್ತು. ಅದಕ್ಕೇನೆ ಇದನ್ನ ಕಂಟ್ರೋಲ್ ಮಾಡೋದು, ಅಂದ್ರೆ ನಾಲಿಗೆಯನ್ನ ಹತೋಟಿಯಲ್ಲಿಡೋದಿದೆಯಲ್ಲ, ಅದು ತುಂಬಾನೇ ಮುಖ್ಯವಾದ ಕೆಲಸ. ಬಹುಶಃ ಅತೀ ಕಷ್ಟದ ಕೆಲಸವೂ ಹೌದು ಅಂತನೂ ಈ ಮೂಲ ಹೇಳುತ್ತೆ.
ನಿಜ ನಿಜ. ಯೋಚನೆ ಮಾಡಿದ್ರೆ ಆಶ್ಚರ್ಯ ಆಗುತ್ತಲ್ವಾ?
ಇಷ್ಟೊಂದು ಚಿಕ್ಕ ಅಂಗ, ಆದ್ರೆ ಅಷ್ಟೊಂದು ಪವರ್. ಸರಿ, ಇದರ ಇನ್ನೊಂದು ಸೈಡ್ ಅಂದ್ರೆ ಪಾಸಿಟಿವ್ ಸೈಡ್ ಬಗ್ಗೆ ಮಾತಾಡೋಣ. ಈ ಮಾತುಗಳ ಸಕಾರಾತ್ಮಕ ಶಕ್ತಿಯ ಬಗ್ಗೆ ಮೂಲ ಏನು ಹೇಳುತ್ತೆ?
ಖಂಡಿತ, ಅದು ಕೂಡ ಅಷ್ಟೇ ಮುಖ್ಯ. ಹೇಗೆ ಅಂದ್ರೆ, ಪ್ರೀತಿಯಿಂದ ಆಡೋ ಮಾತುಗಳು, ಕಷ್ಟದಲ್ಲಿರೋವಾಗ ಸಿಗೋ ಒಂದು ಧೈರ್ಯದ ನುಡಿ ಅಥವಾ ನಾನಿದ್ದೀನಿ ಅನ್ನೋ ಒಂದು ಸಹಾಯದ ಮಾತು.
ಹೌದು.
ಇಂಥ ಮಾತುಗಳು ಒಬ್ಬ ವ್ಯಕ್ತಿಯ ಜೀವನದ ದಾರಿಯನ್ನೇ ಬದಲಾಯಿಸಬಲ್ಲವು ಅಂತ ಈ ಮೂಲ ವಿವರಿಸುತ್ತೆ.
ವಾವ್!
ಇದು ಬರೀ ಪರ್ಸನಲ್ ಲೆವೆಲ್ನಲ್ಲಿ ಅಷ್ಟೇ ಅಲ್ಲ, ನೀವು ಹಿಸ್ಟ್ರಿ ನೋಡಿದ್ರೂ ಗೊತ್ತಾಗುತ್ತೆ, ಕೆಲವು ಮಾತುಗಳು, ಕೆಲವು ಭಾಷಣಗಳು ಇಡೀ ದೇಶದ, ರಾಷ್ಟ್ರಗಳ ಭವಿಷ್ಯವನ್ನೇ ಬದಲಾಯಿಸಿವೆ, ದೊಡ್ಡ ದೊಡ್ಡ ಬದಲಾವಣೆಗಳಿಗೆ ಕಾರಣ ಆಗಿವೆ ಅಂತಾನೂ ಈ ಚಿಂತನೆ ಹೇಳುತ್ತೆ. ಒಂದು ರೀತಿ ಮಾತಿಗೆ ಜೀವ ತುಂಬೋ ಶಕ್ತಿ ಇದೆ ಅನ್ನೋ ಥರ.
ಹೌದು, ಅದು ನಿಜಕ್ಕೂ ಅದ್ಭುತವಾದ ಯೋಚನೆ. ಆದರೆ ಹೇಳಿದ ಹಾಗೆ ನಾಣ್ಯಕ್ಕೆ ಇನ್ನೊಂದು ಮುಖ ಇದ್ದೇ ಇರುತ್ತಲ್ವಾ? ಇದೇ ನಾಲಿಗೆಯಿಂದ ಕೆಡುಕು ಕೂಡ ಆಗುತ್ತಲ್ಲ? ಅದರ ಬಗ್ಗೆ, ಅಂದ್ರೆ ನೆಗೆಟಿವ್ ಪರಿಣಾಮಗಳ ಬಗ್ಗೆ ಮೂಲ ಹೇಗೆ ಎಚ್ಚರಿಸುತ್ತೆ?
ಹೌದು, ಅದೇ ಈ ವಿಷಯದ ಗಂಭೀರತೆ. ಮೂಲ ಈ ಬಗ್ಗೆ ತುಂಬಾನೇ ಸ್ಟ್ರಾಂಗ್ ಆಗಿ ವಾರ್ನ್ ಮಾಡುತ್ತೆ. ಕೆಟ್ಟ ಮಾತು, ಚುಚ್ಚು ಮಾತು, ಸುಳ್ಳು ಹೇಳೋದು, ಇನ್ನೊಬ್ಬರನ್ನ ನಿಂದಿಸೋದು, ಇವುಗಳಿಂದ ಎಂಥ ಅನ್ಯಾಯ ಆಗಬಹುದು, ಒಬ್ಬರ ರೆಪ್ಯುಟೇಷನ್, ಅವರ ಗೌರವ ಹೇಗೆ ಒಂದೇ ನಿಮಿಷದಲ್ಲಿ ಹಾಳಾಗಬಹುದು ಅಂತ ಇದು ವಿವರಿಸುತ್ತೆ.
ಹೌದೌದು.
ಇಲ್ಲಿ ಒಂದು ತುಂಬಾ ಶಾರ್ಪ್ ಆದ ರೂಪಕ ಬಳಸಿದ್ದಾರೆ. ಇಂಥ ಮಾತುಗಳು ಪ್ರಕೃತಿಯ ಗತಿಯನ್ನೇ ಬೆಂಕಿಯಿಂದ ಹೊತ್ತಿಸಬಹುದು ಅಂತ.
ಅಂದ್ರೆ?
ಅಂದ್ರೆ ಸುಮ್ನಿದ್ದ ಜಾಗದಲ್ಲಿ ಇಲ್ಲಸಲ್ಲದ ಕೋಪ, ದ್ವೇಷ, ಜಗಳ, ವೈರತ್ವಗಳನ್ನ ಹುಟ್ಟುಹಾಕಿ ಇಡೀ ಪರಿಸ್ಥಿತಿಯನ್ನ ಕಂಟ್ರೋಲ್ ತಪ್ಪೋ ಹಾಗೆ ಮಾಡಬಹುದು ಅಂತ.
ಓ, ಪ್ರಕೃತಿಯ ಗತಿಯನ್ನೇ ಬೆಂಕಿಯಿಂದ ಹೊತ್ತಿಸಬಹುದು. ಇದು ಕೇಳೋದಕ್ಕೇನೆ ಸ್ವಲ್ಪ ಭಯ ಆಗುತ್ತೆ. ಆಮೇಲೆ ಇನ್ನೊಂದ್ ಕಡೆ ಗೆಹೆನ್ನಾದ ಬೆಂಕಿಯಿಂದ ಹೊತ್ತಿಸಲ್ಪಟ್ಟಿದೆ ಅಂತಾನೂ ಹೇಳಿದೆಲ್ಲ. ಆ ಗೆಹೆನ್ನ ಅಂದ್ರೆ ಏನು? ಅದು ಆ ವಿನಾಶಕಾರಿ ಶಕ್ತಿಯನ್ನ ಹೇಗೆ ತೋರಿಸುತ್ತೆ?
ಹೌದು, ಆ ಗೆಹೆನ್ನ ಅನ್ನೋ ಪದ ಬೈಬಲ್ನ ಕಾಂಟೆಕ್ಸ್ಟ್ನಲ್ಲಿ ನೋಡಿದ್ರೆ, ಗೆಹೆನ್ನ ಅಂದ್ರೆ ಒಂದ್ ರೀತಿ ವಿನಾಶದ, ಶಿಕ್ಷೆಯ ಅಥವಾ ನರಕದ ಬೆಂಕಿ ಅಂತ ಅನ್ಕೊಂಬೋದು.
ಓಕೆ.
ಹಾಗಾಗಿ ಕೆಟ್ಟ ಮಾತುಗಳನ್ನ ಆಡೋ ನಾಲಿಗೆ ಇದೆಯಲ್ಲ, ಅದು ಆ ಒಂದು ವಿನಾಶಕಾರಿ ನೆಗೆಟಿವ್ ಶಕ್ತಿಯಿಂದಾನೇ ಪವರ್ ತಗೊಳತ್ತೆ ಅನ್ನೋ ಹಾಗೆ ಮೂಲ ಹೇಳತ್ತೆ. ಅಂದ್ರೆ ಅದರ ಎಫೆಕ್ಟ್ ಬರೀ ಟೆಂಪರರಿ ನೋವಲ್ಲ, ಬದಲಾಗಿ ಲಾಂಗ್ ಟರ್ಮ್ ಡಿಸ್ಟ್ರಕ್ಷನ್ಗೆ ಕಾರಣ ಆಗ್ಬಹುದು ಅನ್ನೋದದರ ಅರ್ಥ. ಆ ನೆಗೆಟಿವ್ ಪವರ್ನ ಸೀರಿಯಸ್ನೆಸ್, ಅದರ ರೀಚ್ ಎಷ್ಟಿದೆ ಅಂತ ಇದು ತೋರಿಸುತ್ತೆ.
ಅಬ್ಬಾ, ಅಂದ್ರೆ ನಾವು ಆಡೋ ಒಂದೊಂದು ಮಾತಿನ ಹಿಂದೆನೂ ಇಷ್ಟೊಂದು ಜವಾಬ್ದಾರಿ ಇದೆ ಅಂತಾಯ್ತು. ಇದನ್ನು ಒಂದು ದೊಡ್ಡ ಪಿಕ್ಚರ್ನಲ್ಲಿ ನೋಡಿದ್ರೆ ಮೂಲ ನಮಗೆ ಏನ್ ಹೇಳಕ್ ಟ್ರೈ ಮಾಡ್ತಿದೆ?
ಖಂಡಿತ, ಮೂಲ ಅದನ್ನೇ ಒತ್ತಿ ಹೇಳೋದು. ನಮ್ಮ ಮಾತುಗಳಿಗಿರೋ ಈ ಅಪಾರ ಶಕ್ತಿ ಇದೆಯಲ್ಲ, ಅದ್ರ ಜೊತೆ ಅಷ್ಟೇ ದೊಡ್ಡ ಜವಾಬ್ದಾರಿನೂ ಬರುತ್ತೆ. ನಾವ್ ಏನು ಮಾತಾಡ್ತೀವಿ ಅನ್ನೋದು ಮಾತ್ರ ಮುಖ್ಯ ಅಲ್ಲ, ಆ ಮಾತು ಏನು ಮಾಡುಕ್ಕೆ, ಅದು ಒಳ್ಳೇದನ್ನ, ಜೀವವನ್ನ, ಪಾಸಿಟಿವಿಟಿಯನ್ನ ತರುತ್ತಾ ಅಥವಾ ಕೆಟ್ಟದ್ದನ್ನ, ವಿನಾಶವನ್ನ, ನೆಗೆಟಿವಿಟಿಯನ್ನ ಹರಡುತ್ತಾ? ಈ ಪ್ರಶ್ನೆಯನ್ನ ನಾವು ಯಾವಾಗ್ಲೂ ನಮ್ಮನ್ನ ನಾವೇ ಕೇಳ್ಕೋಬೇಕು ಅಂತ ಈ ಚಿಂತನೆ ಹೇಳುತ್ತೆ. ಇದು ಬರೀ ಮಾರಲ್ ವಿಷಯ ಅಲ್ಲ, ನಮ್ಮ ಸುತ್ತ ಇರೋ ಪ್ರಪಂಚದ ಮೇಲೆ ನಮ್ಮ ಪ್ರಭಾವ ಹೇಗಿದೆ ಅನ್ನೋ ಅರಿವು ನಮಗಿರ್ಬೇಕು ಅನ್ನೋದಿದ ಸಾರಾಂಶ.
ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಈ ಇವತ್ತಿನ ನಮ್ಮ ಆಳವಾದ ಅಧ್ಯಯನದಿಂದ ನಾವು ಮುಖ್ಯವಾಗಿ ತಗೊಂಡು ಹೋಗ್ಬೇಕಾದ ಪಾಠ ಏನು ಅಂದ್ರೆ, ನಮ್ಮ ನಾಲಿಗೆ ಅನ್ನೋದು ಒಂದು ಡಬಲ್ ಎಜ್ಡ್ ಸ್ವಾರ್ಡ್ ಇದ್ದ ಹಾಗೆ. ಸರಿ ತಾನೆ?
ಖಂಡಿತವಾಗಿಯೂ.
ಒಂದ್ ಕಡೆ ಪ್ರೀತಿ, ದಯೆ, ಪ್ರೋತ್ಸಾಹದ ಮೂಲಕ ಜೀವ ಕೊಡೋ, ಸಂಬಂಧಗಳನ್ನ ಬೆಸೆಯೋ ಅದ್ಭುತ ಶಕ್ತಿ ಅದಕ್ಕಿದೆ.
ಹೌದು.
ಇನ್ನೊಂದು ಕಡೆ ಅದೇ ನಾಲಿಗೆ ನಿಂದೆ, ದ್ವೇಷ, ಸುಳ್ಳು ಮಾಡಾಡಿ ವಿನಾಶವನ್ನು, ಅಕ್ಷರಶಃ ಮರಣವನ್ನೂ ತರಬಲ್ಲದು. ಪಾಸಿಟಿವ್, ನೆಗೆಟಿವ್ ಎರಡೂ ಸಾಧ್ಯತೆಗಳು ನಮ್ಮ ಕೈಯಲ್ಲೇ, ಅಂದ್ರೆ ನಮ್ಮ ನಾಲಿಗೆಯ ತುದಿಯಲ್ಲೇ ಇವೆ.
ಹೌದು. ಮತ್ತು ಇದು ನಮ್ಮನ್ನ ಇನ್ನೊಂದು ಮುಖ್ಯವಾದ ಯೋಚನೆಗೆ ತಳ್ಳುತ್ತೆ. ನಾವು ದಿನನಿತ್ಯದಲ್ಲಿ ಎಷ್ಟು ಸಹಜವಾಗಿ ಯೋಚನೆನೇ ಮಾಡದೆ ಮಾತಾಡ್ಬಿಡ್ತೀವಿ ಅಲ್ವಾ?
ನಿಜ.
ಆದ್ರೆ ಈ ಮೂಲ ಹೇಳೋ ಪ್ರಕಾರ ನಾವು ಆಡೋ ಪ್ರತಿಯೊಂದು ಮಾತಿನಲ್ಲೂ ಈ ಶಕ್ತಿ ಅಡಗಿದೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಕಾನ್ಷಿಯಸ್ ಆಗಿರಬೇಕು. ನಮ್ಮ ಕಮ್ಯುನಿಕೇಷನ್ನಲ್ಲಿ ನಾವು ಹೆಚ್ಚು ಕೇರ್ಫುಲ್ ಆಗಿ, ಹೆಚ್ಚು ರೆಸ್ಪಾನ್ಸಿಬಲ್ ಆಗಿರಬೇಕಾದ ಅಗತ್ಯ ಇದೆಯಲ್ಲ, ಅದನ್ನ ಇದು ತುಂಬಾ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಪ್ರತಿಯೊಂದು ಶಬ್ದವನ್ನು ತೂಗಿ ಬಳಸಬೇಕಾದ ಪ್ರಾಮುಖ್ಯತೆಯನ್ನ ನೆನ್ಪಿಸುತ್ತೆ.
ಕೊನೆಯದಾಗಿ ನಮ್ಮ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ಹಚ್ಚುವ ವಿಚಾರವನ್ನ ಇಲ್ಲಿ ಬಿಟ್ಟೋಗೋಣ. ಈ ಮೂಲ ಹೇಳೋ ಪ್ರಕಾರ ಒಂದೇ ಒಂದು ಮಾತಿಗೆ ಜೀವನ ಮರಣವನ್ನ ನಿರ್ಧರಿಸುವಷ್ಟು, ಯಾಕೆ ಇಡೀ ರಾಷ್ಟ್ರಗಳ ಭವಿಷ್ಯವನ್ನೇ ಬದಲಾಯಿಸುವಷ್ಟು ಶಕ್ತಿ ಇದೆ ಅನ್ನೋದಾದರೆ, ನಮ್ಮ ದಿನನಿತ್ಯದ ಮಾತುಕತೆಯಲ್ಲಿ ನಾವು ಮಾಡಬಹುದಾದ ಯಾವ ಒಂದು ಚಿಕ್ಕ ಆದರೆ ಉದ್ದೇಶಪೂರ್ವಕವಾದ ಸಕಾರಾತ್ಮಕ ಬದಲಾವಣೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚದ ಮೇಲೆ ಅತಿ ದೊಡ್ಡ ಒಳ್ಳೆಯ ಪರಿಣಾಮವನ್ನು ಬೀರಬಹುದು.
ಹೌದು.
ಇದನ್ನ ಸ್ವಲ್ಪ ಯೋಚನೆ ಮಾಡೋಣ.